ಹಾಯ್ ಗೈಸ್, ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈ ವಿಡಿಯೋ ಒಂದು ಅವೇರ್ನೆಸ್ ವಿಡಿಯೋ ಆಗಿರಲಿ ಅಂತ ನಾನು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆ ನನಗೆ ಆಗಿರುವಂಥ ಒಂದು ಸಣ್ಣ ಇನ್ಸಿಡೆಂಟ್ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನಪ್ಪ ಅಂದರೆ, ಬೆಳಗ್ಗೆ ನಾನು ಇವತ್ತೇನೋ ಮನೇಲಿ ಕೆಲಸ ಮಾಡ್ತಿದ್ದೆ. ಸಡನ್ನಾಗಿ ಒಂದು ಕಾಲಿಂಗ್ ಬೆಲ್ ಹೊಡೆಯುತ್ತೆ. ನಾನು ಯಾರಪ್ಪ ಅಂತ ಹೋಗಿ ಚೆಕ್ ಮಾಡ್ತೀನಿ. ಆ್ಯಂಡ್ ಅವಾಗ ಯಾರೋ ಒಬ್ಬರು ನಿಸರ್ಗ ಚಾರಿಟೇಬಲ್ ಟ್ರಸ್ಟ್ ಅಂತ ಹೇಳ್ತಾರೆ. ನಾನು ಏನು ಬೇಕು ಅಂತ ಕೇಳ್ತೀನಿ. ಅವರು ಇವತ್ತು ಹಬ್ಬ ಇರೋದ್ರಿಂದ ನಾವು ಫಂಡ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ, ನಿಮ್ಮ ಕೈಲಾಗಿರುವಂಥ ಸಹಾಯ ಮಾಡಿ, ನಾವು ಡೈರೆಕ್ಟ್ ಟ್ರಸ್ಟಿಂದ ಬಂದಿರೋದು ಅಂತ ಅಂದ್ಬಿಟ್ಟು ಒಂದು ಪ್ಯಾಂಪ್ಲೆಟ್ ತೋರಿಸ್ತಾರೆ. ಅದರಲ್ಲಿ ಒಂದು QR code ಇರುತ್ತೆ. ಸೊ ಅದರಲ್ಲಿ ಒಂದು ಪ್ರೈಸ್ ಲಿಸ್ಟ್ ಆಗಿರುತ್ತೆ. ಸೊ 1000 ರುಪೀಸ್ ಬ್ರೇಕ್ಫಾಸ್ಟಿಗೆ ಡೊನೇಟ್ ಮಾಡೋದು, 1500 ರುಪೀಸ್ ಡಿನ್ನರ್ ಅಂತ ಅಂದ್ಬಿಟ್ಟು, 600 ರುಪೀಸ್ ಬ್ರೇಕ್ಫಾಸ್ಟ್ ಅಂತ ಅಂದ್ಬಿಟ್ಟು. ಸರಿ, ನಾನು ನೋಡಿದೆ. ಓಕೆ, ನಾನು ಫಸ್ಟ್ ಅವ್ರಿಗೆ ಕೇಳಿದೆ, ನೋಡಿ ನಾನು ಟ್ರಸ್ಟಿಗೆ ಡೈರೆಕ್ಟ್ ಅಲ್ಲೇ ಬಂದುಬಿಟ್ಟು ನಾವು ಹೋಮಿಗೆ ಬಂದುಬಿಟ್ಟು ನಾವು ಡೊನೇಟ್ ಮಾಡ್ಬೋದಾ ಅಂತ. ಖಂಡಿತ ಮೇಡಮ್, ನೀವು ಬರ್ಬೋದು, ಬಟ್ ಇವತ್ತು ಹಬ್ಬ ಆಗಿರೋದ್ರಿಂದ ನಾವು ವಿಶೇಷವಾಗಿ ಊಟ ಹಾಕೋಣ ಅಂತಿದ್ದೀವಿ, ನೋಡಿ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಅವ್ರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಸಿಕ್ಕಿದ್ರೆ ಒಳ್ಳೆ ಊಟ ಸಿಗುತ್ತೆ ಅಂತ. ಸರಿ, ನಾನು ಒಳ್ಳೆ ದಿನ ಅಲ್ಲ ಅಂತಂದ್ಬಿಟ್ಟು ನನ್ನ ಕೈಲಾದಷ್ಟು ನಾನು 1000 ರುಪೀಸ್ ಡೊನೇಟ್ ಮಾಡಿದ್ದೆ. ಆ್ಯಂಡ್ my ಬ್ಯಾಡ್, ನನ್ನ ಹಸ್ಬೆಂಡ್ ಮನೇಲಿ ಇದ್ದರೂ ಸಹ ನಾನು ಅವ್ರನ್ನ ಕೇಳಿಲ್ಲ. ನಾನು ಹಂಗೆ ಡೊನೇಟ್ ಮಾಡಿಬಿಟ್ಟು ಅವರು ಡೊನೇಷನ್ ತಗೊಂಡ್ರು. ಒಂದು QR code scan ಮಾಡಿದೆ, ಪೇಮೆಂಟ್ ಆಯಿತು, ಟ್ರಸ್ಟ್ಗೆ ಹೋಯಿತು ಅಂತ ಅಂದ್ಕೊಂಡೆ. ನನಗೆ ಒಂದು ಸ್ಲಿಪ್ ಕೊಟ್ಟರು ಟ್ರಸ್ಟ್ ಕಡೆಯಿಂದ. ನಾನು thanks ಅಂತ ಹೇಳಿದೆ. ಆಮೇಲೆ ಅವ್ರು ಹೇಳೋದು, ನೀವು ಯಾವತ್ತಾದರೂ ಬರಂಗಿದ್ರೆ ನಮ್ಮ ನಂಬರ್ಗೆ ಕಾಲ್ ಮಾಡಿ ಬನ್ನಿ, ನಾನು ನಿಮಗೆ ಲೊಕೇಶನ್ ಕಳಿಸ್ತೀನಿ ಅಂತ. ನಾನು okay sir, thank you so much ಅಂತ ಅಂದ್ಬಿಟ್ಟು ಎಲ್ಲ ತೊಗೊಂಡು ಒಳಗೆ ಬಂದೆ. ಆಮೇಲೆ ಅವಾಗ ನನಗೆ ಒಂದು ವಿಷಯ ಫ್ಲ್ಯಾಶ್ ಆಯಿತು. ಏನಪ್ಪ ಅಂದರೆ, ನನ್ನ ಹಸ್ಬೆಂಡ್ ನನಗೆ ಕೇಳಿದಂಥ ಕ್ವೆಶ್ಚನ್, ನೀನು ಪೇ ಮಾಡಿದೆ ರೈಟ್, ಅದು ಟ್ರಸ್ಟ್ಗೆ ಹೋಯ್ತಾ? And I was so dumb. ನಾನು ಸ್ಕ್ಯಾನ್ ಮಾಡಿದಾಗ ಆ ಹೆಸರು ನೋಡಿಲ್ಲ. ಸೊ ಅದು ಅವ್ರ ಹೆಸರಿಗೆ ಅವರು ಟ್ರಾನ್ಸ್ಫರ್ ಮಾಡಿಸ್ಕೊಂಡಿರೋದು, ಅವ್ರ ಅಕೌಂಟಿಗೆ ಟ್ರಾನ್ಸ್ಫರ್ ಆಗಿರೋವಂಥದ್ದು. ನಾನು ಮತ್ತೆ ಬ್ಯಾಂಕ್ ಹಿಸ್ಟ್ರಿಯಲ್ಲಿ ಹೋಗಿ ಚೆಕ್ ಮಾಡಿದಾಗ ನನಗೆ ಗೊತ್ತಾಯಿತು ಅದು ಅವ್ರ ಅಕೌಂಟಿಗೆ ಟ್ರಾನ್ಸ್ಫರ್ ಆಗಿರುವಂಥ ಅಮೌಂಟ್ ಅಂತ. ಸೊ ನಾನು ಇಮಿಡಿಯೇಟ್ಲಿ ಏನು ಮಾಡಿದೆ, ನಾನು ಟ್ರಸ್ಟ್ ಅವರಿಗೆ ಆ ಥರ ಟ್ರಸ್ಟ್ ಎಕ್ಸಿಸ್ಟ್ ಆಗುತ್ತಾ ಅಂತ ಅಂದ್ಬಿಟ್ಟು ನಾನು ಚೆಕ್ ಮಾಡಿ ಅವ್ರಿಗೆ ಕಾಲ್ ಮಾಡಿ ನಾನು ಕೇಳಿದೆ, ಸರ್ ನಿಮ್ಮಲ್ಲಿ XYZ ಈ ಪರ್ಸನ್ ಕೆಲಸ ಮಾಡ್ತಿದ್ದಾರಾ ಅಂತ. ಅವ್ರ ಹೆಸರು ನಾಗರಾಜ್, ಫಾರ್ that matter ಹೇಳ್ಬಿಡ್ತೀನಿ. ಸೊ ಇವ್ರು ಕೆಲಸ ಮಾಡ್ತಿದ್ದಾರಾ ಅಂತ. ಸೊ ಟ್ರಸ್ಟ್ ಕಡೆಯಿಂದ ನನಗೆ ಬಂದಂಥ ಇನ್ಫಾರ್ಮೇಷನ್, ಇಲ್ಲ ಮೇಡಮ್, ಆ ಥರ ಯಾರೂ ಇಲ್ಲ ನಮ್ಮ ಟ್ರಸ್ಟಲ್ಲಿ, ದಯವಿಟ್ಟು ಈ ಥರ ಟ್ರಸ್ಟಿಂದ ಯಾರಾದರೂ ಬಂದು ಡೊನೇಷನ್ ಕೇಳಿದ್ರೆ ನಮ್ಮ ಕಡೆಯಿಂದ ಏನೂ ಹೆಲ್ಪ್ ಆಗಲ್ಲ ಅಂತ ಅಂದ್ಬಿಟ್ಟು ಅವ್ರನ್ನ ರಿಟರ್ನ್ ಕಳಿಸಿ, ಇಲ್ಲ ಅವ್ರ ಮೇಲೆ ಕಂಪ್ಲೇಂಟ್ ನೀವು ಮಾಡಿ, because ನಾವು ಯಾರೂ ಈ ಥರ ಟ್ರಸ್ಟ್ ಕಡೆಯಿಂದ ಬರಲ್ಲ. ಫಾರ್ that matter ಯಾವುದೇ ಟ್ರಸ್ಟ್ ಕಡೆಯಿಂದ ಯಾರಾದರೂ ನಿಮ್ಮ ಮನೆ ಬಾಗಿಲಿಗೆ ಬಂದುಬಿಟ್ಟು ಡೊನೇಷನ್ ಅಂತ ಕೇಳಿದ್ರೆ ದಯವಿಟ್ಟು ಹೆಲ್ಪ್ ಮಾಡಬೇಡಿ, because ಅವರು ರಿಯಲ್ ಆಗಿ ಟ್ರಸ್ಟ್ ಕಡೆಯಿಂದ ಬರಲ್ಲ. Because ಯಾರೂ ಟ್ರಸ್ಟ್ ಕಡೆಯಿಂದ ಆ ಥರ ಡೊನೇಷನ್ಗೆ ಅಂತ ಅಂದ್ಬಿಟ್ಟು ಕಳಿಸೋದಿಲ್ಲ ಅಂತ. ತುಂಬ ಭಾಳಷ್ಟು ಜನ ಬರ್ತಾರೆ ಆಟೋದಲ್ಲಿ, ನಿಮ್ಮ ಬಟ್ಟೆ ಕೊಡಿ, ಅಕ್ಕಿ ಕೊಡಿ, XYZ ಅಂತ ಅಂದ್ಬಿಟ್ಟು ಡೊನೇಷನ್ ಕೇಳೋಕ್ಕೆ. ತಿಂಗಳಿಗೆ ಒಮ್ಮೆ ಹತ್ರ ಎರಡು ಸತಿ ಆದರೂ ಬಂದೇ ಬರ್ತಾರೆ ಎಲ್ಲ ಕಡೆ. ಸೊ ಇದು ಏನಕ್ಕೆ ಅಂದರೆ ನಿಮಗೆ ಸ್ವಲ್ಪ ಅವೇರ್ನೆಸ್ ತಗೊಬರಲಿ ಅಂತ. ಸೊ ನಾನು ಇಮಿಡಿಯೇಟ್ಲಿ ಅವ್ರಿಗೆ ಕಾಲ್ ಮಾಡಿದಾಗ ಅವ್ರು ನನಗೆ ಹೇಳಿದಂಥದ್ದು, ನೀವು ಇದೇ ನಂಬರ್ಗೆ ವಾಟ್ಸಪ್ ಕಳಿಸಿ, ಅವ್ರೇನು ರಿಸೀಪ್ಟ್ ನಿಮಗೆ ಕೊಟ್ಟಿದ್ದಾರೆ, ಅವ್ರ ನಂಬರ್ ಏನಾದರೂ ನಿಮ್ಮ ಹತ್ರ ಇದೆಯಾ ಅಂತ. ಸೊ ನಾನು ಅವ್ರ ನಂಬರ್ ಅವ್ರಿಗೆ ಕಳಿಸ್ದೆ, ಹೇಳಿದೆ, ಸರ್ ನಾನು ಆಲ್ರೆಡಿ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದೀನಿ 1000 ರೂಪಾಯಿ, ನೋಡಿ ನಿಮ್ಮ ಹೆಸರು ಹೇಳ್ಕೊಂಡೆ ಬಂದರು, ನಿಮ್ಮ ಟ್ರಸ್ಟ್ ಹೆಸರು ಹೇಳ್ಕೊಂಡು ಅಂತ. ಅವ್ರು ಆ್ಯಕ್ಚುಲಿ ಏನು ಹೆಲ್ಪ್ ಮಾಡೋಕೆ ಆಗ್ತಾ ಬೇಕಂದರೆ ಮಾಡ್ದಿರ ಇರ್ಬೋದಿತ್ತು. ಬಟ್ ಅವರು ಎಷ್ಟು ಒಳ್ಳೆಯವರಿದ್ದರು ಅಂದರೆ, he did take an initiative to call back to that person and scold him, telling ನೀನು ಯಾಕೆ ಈ ಥರ ಫೋರ್ಜರಿ ಮಾಡ್ತಾ ಇದೆಯಾ ನಮ್ಮ ಹೆಸರು ಹೇಳ್ಕೊಂಡು ಅಂತ. ಆ್ಯಂಡ್ ಆಮೇಲೆ ನಾನು ಅವ್ರನ್ನ ಹುಡುಕ್ಕೊಂಡು ಮನೆ ಹತ್ರನೇ ಹಿಂದೆಗಡೆ ಲೇನಲ್ಲಿ ಹೋಗಿ ಚೆಕ್ ಮಾಡಬೇಕಾದ್ರೆ ಅವರು ಸುಮ್ಮನೆ ಹಾಗೆ ಹೋಗ್ತಾ ಇರೋದು ನನಗೆ ಕಾಣಿಸಿದ್ರು. ಆಮೇಲೆ ಅವ್ರನ್ನ ಲೈಕ್ ನಾವು ಅಲ್ಲಿ ಹೋಗೋದಕ್ಕೂ ಅವರು ಟ್ರಸ್ಟ್ ಅವರು ಅವ್ರಿಗೆ ಕಾಲ್ ಮಾಡೋದಕ್ಕೂ ಕರೆಕ್ಟಾಗಿದ್ದಿದ್ದಕ್ಕೆ ಹೀ ಟ್ರೈಡ್ ಮ್ಯಾನ್ಯುಪುಲೇಟಿಂಗ್, because ಅವ್ರ ಫೋನಲ್ಲಿ ಏನು ಮಾತಾಡ್ತಿದ್ದಾರೆ ಅಂತ ನಮಗೆ ಗೊತ್ತಿದ್ದಿಲ್ಲ. ಇಮಿಡಿಯೇಟ್ಲಿ ಅವ್ರು ನಮಗೂ ಫೋನ್ ಮಾಡಿದಾಗ ನಾವು ಅದೇ ಜಾಗದಲ್ಲಿ ಅವ್ರ ಮುಂದೆ ಇದ್ದಿದ್ದ ಕಾರಣ ನಾವು ಫೋನ್ ಸ್ಪೀಕರಲ್ಲಿಟ್ಟು ಅವ್ರಿಗೆ ಕೊಟ್ಟು ಅವ್ರು ಬೈತಾ ಇದ್ರು. And that man was literally freaking out, he was shivering, and we could get our money back. So my humble request to everybody is, ಈ ಥರ ಯಾರಾದರೂ ಬಂದರೆ ದಯವಿಟ್ಟು ಏನೂ ಸಹಾಯ ಮಾಡಬೇಡಿ. ಆದಷ್ಟು ಟ್ರಸ್ಟಿಗೆ ಹೋಗಿ, ಆದಷ್ಟು ಆರ್ಫನೇಜಿಗೆ ಹೋಗಿ, ಈ ಥರ ಓಲ್ಡ್ ಏಜ್ ಸ್ಕೂಲ್ಗೆ ಹೋಗಿ ನೀವೇ ಸಹಾಯ ಮಾಡಿ ಅಂತ. Thank you so much for watching.